ಕಾಲಿನಲ್ಲಿ ಬರ್ತಕ್ಕಂಥ ರಸ ಇಸುಬು, ಇದಕ್ಕೆ psoriasis ಇಂತಹ ಸಮಸ್ಯೆಯನ್ನ ಸರಿಪಡಿಸ್ಕೊಳ್ಳೋದು ಹೇಗೆ? ಆದ್ಮೇಲೆ ಮೊದಲನೇದಾಗಿ ಸಮಸ್ಯೆ ಬರ್ಲಿಕ್ಕೆ ಕಾರಣಗಳನ್ನು ತಿಳ್ಕೊಳ್ಳೋಣ. ರಾತ್ರಿ ತಡವಾಗಿ ಮಲಗೋದು, ಬೆಳಗ್ಗೆ ತಡವಾಗಿ ಏಳೋದು, ಶರೀರದಲ್ಲಿ ಇಂಬ್ಯಾಲೆನ್ಸ್ಗಳಾಗಿ ವಾತಪಿತ್ತ ವೈಪರೀತ್ಯದಿಂದಾಗಿ ಈ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, shree ganga yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಕಾಲಿನಲ್ಲಿ ಬರ್ತಕ್ಕಂಥ ರಸ ಇಸುಬು, ಇದಕ್ಕೆ psoriasis, ಡ್ರೈ psoriasis ಅಲ್ಲ, ಕೀವು ಎಲ್ಲ ಸೋರ್ತಾ ಇರ್ತದೆ ನೋಡಿ, ಅಂತ psoriasis. ಇಂತಹ ಸಮಸ್ಯೆಯನ್ನ ಸರಿಪಡಿಸ್ಕೊಳ್ಳೋದು ಹೇಗೆ? ಕಾಲಿನಲ್ಲಿ ಹೆಚ್ಚಾಗಿ ಬರ್ತಾ ಇರ್ತದೆ ನೋಡಿ, ಇದು ಕೀವೆಲ್ಲ ಸೋರ್ತಾ ಇರ್ತದೆ, ಊತ ಬಂದಿರ್ತದೆ. ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಈ ದಿನದ ಸಂಚಿಕೆಯಲ್ಲಿ ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಆತ್ಮೀಯರೇ, ಮೊದಲನೇದಾಗಿ ಈ ಸಮಸ್ಯೆ ಬರಲಿಕ್ಕೆ ಕಾರಣಗಳನ್ನು ತಿಳ್ಕೊಳ್ಳೋಣ. ಮಲಬದ್ಧತೆ, ಅಜೀರ್ಣ ಹಾಗೂ ಆಮವಾತದಿಂದಾಗಿ, ಆಮಪಿತ್ತದಿಂದಾಗಿ ಈ ಸಮಸ್ಯೆ ಬರುತ್ತೆ. ಈ ಅಜೀರ್ಣ ಮಲಬದ್ಧತೆ ಕಾರಣ ಅಂದರೆ ಜಂಕ್ ಫುಡ್ಡು, ಫಾಸ್ಟ್ ಫುಡ್ಗಳು, ಹೊಲಸು ಆಹಾರಗಳನ್ನು ತಿನ್ನೋದು, ಪ್ರಿಸರ್ವೇಟಿವ್ ಹಾಕಿರ್ತಕ್ಕಂಥ ಆಹಾರಗಳನ್ನು ತಿನ್ನೋದು, ಸಕ್ಕರೆ ತಿನ್ನೋದು, ಮೈದಾ ಹಿಟ್ಟಿನ ಪದಾರ್ಥಗಳನ್ನು ತಿನ್ನೋದು, ದುಶ್ಚಟಗಳು, ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು, ಸರಾಯಿ ಇಂತಹ ದುಶ್ಚಟಗಳನ್ನು ಮಾಡೋದು, ಹಾಗೂ ರಾತ್ರಿ ತಡವಾಗಿ ಮಲಗೋದು, ಬೆಳಗ್ಗೆ ತಡವಾಗಿ ಏಳೋದು, ಹೀಗೆ ಹಲವಾರು ಕಾರಣಗಳಿಂದ, ಕೆಲವೊಮ್ಮೆ ಮಾನಸಿಕ ಒತ್ತಡಗಳಿಂದ ಶರೀರದಲ್ಲಿ ಇಂಬ್ಯಾಲೆನ್ಸ್ಗಳಾಗಿ ವಾತಪಿತ್ತ ವೈಪರೀತ್ಯದಿಂದಾಗಿ ಈ psoriasis ಇಸುಬು ಬರುತ್ತದೆ. ಸೊ ಇದನ್ನೆಲ್ಲ ಸರಿಪಡಿಸ್ಕೊಳ್ಬೇಕು. ಈ ಜೀವನ ಕ್ರಮವನ್ನು ಸರಿಪಡಿಸ್ಕೊಂಡಾಗ ಮಾತ್ರ ಸಮಸ್ಯೆಗೆ ಪರಿಹಾರ ಸಾಧ್ಯ. ಇದೆಲ್ಲ ಆದಮೇಲೆ ನಾನೊಂದು ಮನೆಮದ್ದನ್ನು ಇವತ್ತು ಹೇಳ್ತೇನೆ, ಅದನ್ನು ಸರಿಪಡಿಸ್ಕೊಳ್ಬೇಕು. ಅದನ್ನು ಅದನ್ನು ಮಾಡಿಕೊಂಡ್ರೆ ನಿಮ್ಮ ಆ ಒಂದು ಕಾಲಿನಲ್ಲಿ ಬರ್ತಕ್ಕಂಥ ರಸ ಇಸುಬು, ಈ ಈ psoriasis, ರಕ್ತ psoriasis, ಕೀವು psoriasis ಅಂತ ಕರೀತಾರೆ, ಈ ಸಮಸ್ಯೆ ಗುಣ ಆಗ್ತದೆ. ಅದೇನು ಅಂದರೆ ಎಕ್ಕದ ಹಾಲು, ಎಕ್ಕದ ಎಲೆಯನ್ನು ಹಿಂಗೆ ತೆಗೆದಾಗ ಹಾಲು ಸೋರ್ತಾ ಇರ್ತದೆ. ಆ ಹಾಲನ್ನು ಶೇಖರಿಸ್ಕೊಳ್ಳಿ. ಯಾವತ್ತಿಂದ ಅವತ್ತೇ ಫ್ರೆಶ್ ಆಗಿ ಮಾಡ್ಕೋಬೇಕು. ಆ ಹಾಲು ಹೇಗೆ ಅಂದರೆ, ಒಂದು ಚಮಚ ಎಕ್ಕದ ಹಾಲಿದ್ದರೆ ಎರಡು ಚಮಚ ಎಮ್ಮೆ ಬೆಣ್ಣೆ, ಅದಕ್ಕೆ ಡಬಲ್. ಅದನ್ನೇನು ಮಾಡ್ಬೇಕು, ಹಾಕಿ ಮರ್ದಿಸ್ಬೇಕು. ಹೀಗೆ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಯಾವುದಾದ್ರೂ ಒಂದು ಕುಟ್ಟಾಣಿಯಲ್ಲಿ ಏನಾದರೂ ಒಂದು ಪಾತ್ರೆಯಲ್ಲಿ ಹಾಕಿ ನೀವು ಕೈಯಿಂದ ಅದು ಆಗ್ಬೋದು ಅಥವಾ ಕುಟ್ಟಾಣಿಯಿಂದ ಆಗ್ಬೋದು, ಹೀಗೆ ತಿರುಗಿಸಿ ಮರ್ದಿಸ್ಬೇಕು. ಅದನ್ನು ಚೆನ್ನಾಗಿ ಮರ್ದಿಸ್ಬೇಕು. ಮರ್ದಿಸಿ ಮರ್ದಿಸೋದು ಅಂತ ಹೇಳಿದ್ರೆ ಮಿಶ್ರಣ ಮಾಡೋದು. ಹಾಗೆ ಮಾಡಿ ಅದನ್ನು ಒಂದು ಚೆನ್ನಾಗಿ ಮರ್ದಿಸ್ಬೇಕು, ಒಂದು ಹದಿನೈದು ಇಪ್ಪತ್ತು ನಿಮಿಷ. ಆ ಒಂದು ಪೇಸ್ಟ್ ಥರ ಆಗುತ್ತೆ. ಅದನ್ನು ಆ ಒಂದು ಭಾಗಕ್ಕೆ, psoriasis ಆಗಿರ್ತಕ್ಕಂಥ ಭಾಗಕ್ಕೆ ರಕ್ತ ಸೋರಿಯಾಸಿಸ್ಸು, ರಸ ಸೋರಿಯಾಸಿಸ್ಸು ಆಗಿರ್ತಕ್ಕಂಥ ಈ ಭಾಗಕ್ಕೆ ಹಚ್ಚಿ ಲೇಪನ ಮಾಡಬೇಕು. ಅದನ್ನು ರಾತ್ರಿ ಲೇಪನ ಮಾಡಿ ಮಲ್ಕೋಬೇಕು. ಬೆಳಗ್ಗೆ ಎದ್ದು ಅಂಟ್ವಾಳ ಕಾಲಿನ ಕಾಯಿಂದ ತೊಳಿಬೇಕು. ಈ ಥರ ನೀವು ಇಪ್ಪತ್ತೊಂದು ದಿನ ಮಾಡೋದ್ರಿಂದ ಮಿನಿಮಮ್ ಇಪ್ಪತ್ತೊಂದು ದಿವಸ, ಮ್ಯಾಕ್ಸಿಮಮ್ ತ್ರೀ ಮಂತ್ಸ್ ನೀವು ಮಾಡೋದ್ರಿಂದ ನಿಮ್ಮ ಆ ಇಸುಬು, ರಸ ಇಸುಬು ಸಂಪೂರ್ಣವಾಗಿ ಮಾಯ ಆಗುತ್ತೆ. ಹೊಟ್ಟೆ ಶುದ್ಧೀಕರಣ ಮಾಡಿಕೊಳ್ಳೇಬೇಕಾಗುತ್ತೆ. ಮೊದಲನೇ ಹಂತ, ಎರಡನೇ ಹಂತದಲ್ಲಿದ್ದರೆ ಇದರಲ್ಲಿ ಗುಣ ಆಗುತ್ತೆ. ಅದು ಹಂತ ದಾಟಿತ್ತು ಅಂದರೆ ಪಂಚಕರ್ಮ ಚಿಕಿತ್ಸೆ ಮಾಡಲೇಬೇಕಾಗುತ್ತೆ. ಮಸ್ಟ್ ಆ್ಯಂಡ್ should panchakarma ಚಿಕಿತ್ಸೆ ಮಾಡಲೇಬೇಕಾಗುತ್ತೆ. ಒಂದನೇ ಹಂತ, ಎರಡನೇ ಹಂತ ಇದ್ದರೆ ಕೋಶ ಶುದ್ಧಿಗೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಒಂದು ಹತ್ತು ಎಮ್ ಎಲ್ ಹರಳೆಣ್ಣೆ ಅಥವಾ ಮೂವತ್ತು ಎಮ್ ಎಲ್ ಗೋಮೂತ್ರ ಇದನ್ನು ಸೇವನೆ ಮಾಡ್ಬೋದು. ಹಾಗೆಯೇ ಹೊಟ್ಟೆ ಶುದ್ಧಿ ಆದಮೇಲೆ ಜೀರ್ಣಶಕ್ತಿನ ವೃದ್ಧಿಸ್ಕೊಳ್ಳಿಕ್ಕಾಗಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಜೀರಿಗೆ, ಕಾಳುಮೆಣಸು, ಒಣಶುಂಠಿ, ಜೀರಿಗೆ, ಕಾಳುಮೆಣಸು, ಒಣಶುಂಠಿ, ಓಂಕಾಳು ಇವೆಲ್ಲವನ್ನು ಸೇರಿಸಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಇವೆಲ್ಲವನ್ನು ಪುಡಿ ಮಾಡಿ ಅದರಲ್ಲಿ ಪುಡಿ ಆದಮೇಲೆ ಇಂಗಿನ ಪುಡಿ ಒಂದು ಐವತ್ತು ಗ್ರಾಮ್ ಸೇರಿಸಬೇಕು. ಈ ಪುಡಿಯನ್ನು ಅರ್ಧ ಚಮಚ ಅರ್ಧ ಗ್ಲಾಸ್ ಬಿಸಿನೀರಿನಲ್ಲಿ ಸೇರಿಸಿ ಬೆಳಗ್ಗೆ ಸಂಜೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಅಜೀರ್ಣದ ಸಮಸ್ಯೆ, ರಕ್ತದ ಅಶುದ್ಧಿ ಸಮಸ್ಯೆ ಗುಣವಾಗಿ ಈ ಲೇಪನವನ್ನು ಕೂಡ ಎಕ್ಸ್ಟರ್ನಲ್ ಆಗಿ ಬಳಸೋದ್ರಿಂದ ನಿಮ್ಮ psoriasis ಬೇಗ ಗುಣ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ, ಆದಮೇಲೆ ಇದರಲ್ಲಿ ನೂರಕ್ಕೆ ತೊಂಬತ್ತೈದು ಜನರಿಗೆ ಗುಣ ಆಗುತ್ತೆ. ಇನ್ನು ಐದು ಪರ್ಸೆಂಟ್ ಜನರಿಗೆ ಆಗಿಲ್ಲ ಅಂದರೆ ಸಮಸ್ಯೆ ಹಂತವನ್ನು ಮೀರಿದೆ, ಕೊನೆಯ ಹಂತದಲ್ಲಿದೆ ಅಂತ ಅರ್ಥ. ಅದಕ್ಕೆ ಆಯುರ್ವೇದಿಕ್ನಲ್ಲಿ ಚಿಕಿತ್ಸೆಗಳಿದ್ದಾವೆ, ಔಷಧಿಗಳಿದ್ದಾವೆ. ಆ ಮೂಲಕ ತಮ್ಮ ಸೋರಿಯಾಸಿಸನ್ನು ಗುಣಪಡಿಸ್ಕೊಳ್ಬೋದು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಗುಣವಾಗದ ಎಲ್ಲ ಆರೋಗ್ಯದ ಸಮಸ್ಯೆಗಳಿಗೂ yoga ಆಯುರ್ವೇದದಲ್ಲಿ ಪರಿಹಾರ ಇದೆ. ಶರಣಾರ್ಥಿ.